ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಾ ಇರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೇನೆಂದರೆ, ತೆಂಗಿನಕಾಯಿ ಮೇಲೆ ನಿಮ್ಮ ಹೆಸರು ಮತ್ತು ಅವರ ಹೆಸರು ಬರೆದು ಬಿಟ್ಟು ವೀಕ್ಷಕರೇ, ಸರಳವಾದ ಒಂದು ಮಂತ್ರವನ್ನು ಪಠನೆ ಮಾಡಿ ಆ ಕಾಯನ್ನು ಹೊಡೆದು ಬಿಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ ವೀಕ್ಷಕರೇ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಒಂದು ತೆಂಗಿನಕಾಯಿ ಸಹಾಯದಿಂದ ನೀವು ಇಷ್ಟಪಟ್ಟವ್ರನ್ನ ನಿಮ್ಮ ಕೈ ವಶ ಮಾಡಿಕೊಳ್ಳಬಹುದು ಅಥವಾ ಸಂಭೋಗ ವಶೀಕರಣ ಮಾಡಿಕೊಳ್ಳಬಹುದು. ಏನು ಮಾಡಬೇಕಂತ ನಾನು ಹೇಳ್ತೇನೆ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಒಂದು ತೆಂಗಿನಕಾಯಿ ತಗೊಂಡು ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೆದು ವೀಕ್ಷಕರೇ, ಎಡಗೈಯಲ್ಲಿ ಇಟ್ಕೊಂಡು ಒಂದು ಸರಳವಾದ ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ ರೀಂ ರೀಂ ವಶಂ ವಶಂ ಫಟ್ ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಬಲಗೈಯಿಂದ ಆ ಕಾಯಿಯನ್ನು ನೀವು ನೆಲಕ್ಕೆ ಹೊಡಿಬೇಕಾಗ್ತದೆ. ಅದನ್ನು ಹೊಡೆದ ನಂತರ ನೀವು ನೋಡಿ ವೀಕ್ಷಕರೇ, ಕೇವಲ ಒಂದು ದಿನದಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಅವರು ನಿಮ್ಮ ಹತ್ರ ಬರ್ತಾರೆ. ನೀವು ಯಾವ ಕೆಲಸ ಹೇಳ್ತೀರಾ ಆ ಕೆಲಸ ಮಾಡ್ತಾರೆ. ನೀವು ಬಿಟ್ಟೋಗಂದರೆ ನಿಮ್ಮ ಮಾತಿನ ಮೇಲೆ ನಿಂತಿರ್ತಾರೆ ವೀಕ್ಷಕರೇ ಅವರು. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.